ಮೈಸೂರಿನ ಸಾಹಿತಿ ಹಾಗೂ ಪತ್ರಕರ್ತೆ ಶ್ರೀಮತಿ ಮನಾ ಲತಾ ಮೋಹನ್ ಸಾರಥ್ಯದ ಇದು JanaMana TV ಕನ್ನಡದ ಕೌಟುಂಬಿಕ ವಾಹಿನಿ.
ಶಂಕರಂ ಶಂಕರಾಚಾರ್ಯಂ ಶೇಷಂ ರಾಮಾನುಜಂ ಮುನಿಂ ವಾಯುಂ ಚ ಮಧ್ವಮಾಚಾರ್ಯಂ ಆಚಾರ್ಯತ್ರಯಮಾಶ್ರಯೇ. ಬಂಧುಗಳೇ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆ ಏಪ್ರಿಲ್ 13ನೇ ತಾರೀಕು ಬರ್ತಾಯಿದೆ. ಆ ಚುನಾವಣೆಯಲ್ಲಿ ನಾನು ಅಧ್ಯಕ್ಷ ಅಭ್ಯರ್ಥಿಯಾಗಿ, ಅಶೋಕ್ ಹಾರ್ನಳ್ಳಿಯವರ ಬೆಂಬಲಿತ ಅಭ್ಯರ್ಥಿಯಾಗಿ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೇನೆ. ಎಲ್ಲರೂ ಸಹ ಯಾರ್ಯಾರು ವೀಕ್ಷಣೆಯನ್ನು ಮಾಡ್ತಾರೋ ನೀವೆಲ್ಲರೂ ನನಗೆ ಸಂಪೂರ್ಣ ಸಹಕಾರವನ್ನು ಕೊಡಬೇಕು ಅಂತ ಕೇಳ್ತಾ ಇದ್ದೀನಿ. ಯಾಕೆಂದರೆ ಅಶೋಕ್ ಹಾರ್ನಳ್ಳಿಯವರು 3 ವರ್ಷಗಳ ಕಾಲ ಮಾಡಿದಂಥ ಅನೇಕ ಕಾರ್ಯಕ್ರಮಗಳು ದಾರಿದೀಪವಾಗಿದೆ. ಅವರು ಅಧಿಕಾರ ವಹಿಸಿಕೊಂಡ ತಕ್ಷಣವೇ ಆ ಒಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಕಾರ್ಯಾಲಯವನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ. ಅದರಲ್ಲಿ ಅನೇಕ ವಿಧವಾದಂಥ ಚಿಕ್ಕ ಪುಟ್ಟ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ನಂತರ ಮೇಲ್ಭಾಗದಲ್ಲಿ ಒಂದು ಸುಂದರವಾದ ಒಂದು ಹಾಲನ್ನು ಸಹ ಚಿಕ್ಕದಾಗಿ ನಿರ್ಮಾಣ ಮಾಡಿದ್ದಾರೆ. ಮತ್ತು ವಿಶೇಷವಾಗಿ ಅವರು ವಿದುರಾಶ್ವತ್ಥರಿಂದ ಗೌರಿಬಿದನೂರಿಗೆ ಪಾದಯಾತ್ರೆಯನ್ನು ಮಾಡಿದರು. ಹಾಗೆ ಅಭಿಜಾತೆ ಅನ್ನತಕ್ಕಂಥ ಒಂದು ಮಹಿಳೆಯ ದೊಡ್ಡ ಸಮಾವೇಶಗಳನ್ನು ಮಾಡಿ ಬೀದರ್ನಿಂದ ಚಾಮರಾಜನಗರತಕ್ಕಂಥ ಮಹಿಳೆಯರೆಲ್ಲ ಒಗ್ಗೂಡುವಂತೆ ಸೇರಿಸಿ ಒಂದು ಕಾರ್ಯಕ್ರಮ ಮಾಡಿದರು. ಹಾಗೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ಇಷ್ಟೆಲ್ಲ ಸೇವೆಯನ್ನು ಮಾಡುತ್ತಿದ್ದಾರೆ. ನಾನು ಇಲ್ಲಿ ಅನೇಕ ಜನರು ಅಧ್ಯಕ್ಷರಾಗಿ ಈ ಒಂದು ಕಾರ್ಯಾಲಯದಲ್ಲಿ ಸೇವೆಯನ್ನು ಮಾಡಿದ್ದಾರೆ. ಪ್ರಪ್ರಥಮ ಮಾಸ್ಟರ್ ಹಿರಣ್ಣಯ್ಯನವರು ಇದನ್ನು ಸ್ಥಾಪನೆ ಮಾಡಿ ಅಲ್ಲಿಂದ ಅನೇಕ ವಿಧವಾದ ಕೆಲಸ ಕಾರ್ಯಗಳನ್ನು ಮಾಡಿ ಅಲ್ಲಿಂದ ಅನೇಕ ಜನರು ಅಧ್ಯಕ್ಷರಾಗಿದ್ದರು. MRV Prasad ಆಗಿದ್ದರು, ಶಿವಶಂಕರ್ ಆಗಿದ್ದರು, ಹಾಗೆ BNV Subrahmanyam ಭಾಳ ವಿಶೇಷವಾದಂಥ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತು ಹಾಗೂ ಇತ್ತೀಚೆಗೆ ಮತ್ತು ನಮ್ಮ ಅಶೋಕ್ ಹಾರ್ನಳ್ಳಿಯವರಂತೂ 3 ವರ್ಷದಿಂದ ಅನೇಕ ಕೆಲಸವನ್ನು ಮಾಡಿದ್ದಾರೆ. ಹಾಗೆ ಅವರ ಮಾರ್ಗದರ್ಶನವೇ, ಇವರ ಕೆಲಸವೇ ನಮಗೆ ಮಾರ್ಗದರ್ಶನ. ವಿಶೇಷ ಅಂದರೆ ಅವರು ಒಂದು ಮಹಾ ಸಮ್ಮೇಳನವನ್ನು ಮಾಡಿದರು. ಅದು ಸುವರ್ಣ ಸಂಭ್ರಮ ಅಂತ. ಮಹಾಸಭೆಗೆ 50 ವರ್ಷಗಳ ಕಾಲ ತುಂಬಿದಂಥ 74ರಿಂದ 54ಕ್ಕೆ ಒಟ್ಟು 50 ವರ್ಷಗಳಾಗ್ತದೆ. ಅದಕ್ಕೆ ಒಂದು ಸುವರ್ಣ ಸಂಭ್ರಮ ಅನ್ನೋ ಕಾರ್ಯಕ್ರಮವನ್ನು ಅರಮನೆ ಮೈದಾನದಲ್ಲಿ ವಿಶೇಷವಾಗಿ ಮಾಡಿದರು. ಇದು 3 ದಿನಗಳ ಕಾಲ ನಡೀತು. ಅದರ 19, 18, 19 ಕಾರ್ಯಕ್ರಮ ವಿಶೇಷವಾದಂಥ ಕಾರ್ಯಕ್ರಮ ನಡೀತು. ಅದರಲ್ಲಿ ಸುಮಾರು 3 ದಿನಗಳಿಂದ ತುಂಬ 80,000ಕ್ಕೂ ಮಿಗಿಲಾಗಿ ಜನಗಳು ಬಂದು ಈ ಒಂದು 3 ದಿನದಲ್ಲಿ ಕಾರ್ಯಕ್ರಮದಲ್ಲಿ ಹೋದರು. ಅದರಲ್ಲಿ ಕೋಟಿ ಗಾಯತ್ರಿ ಯಜ್ಞಾನದ ಲೋಕ ಕಲ್ಯಾಣಾರ್ಥವಾಗಿ ಅದನ್ನು ಮಾಡಿದ್ವಿ. ಹಾಗೂ ಸಭೆಗಳಲ್ಲಿ ಅನೇಕ ಜನ ಸ್ವಾಮಿಗಳು, ಯತಿವರ್ಯರು ಎಲ್ಲರೂ ಬಂದಿದ್ದರು. ಹಾಗೆ ಶೃಂಗೇರಿಯ ಶ್ರೀ ಶ್ರೀ ವಿಧುಶೇಖರ ಭಾರತಿಗಳವರು ಪ್ರಾತಃ ಕಾಲದಲ್ಲಿ ನಾವು ಮಾಡಿದಂಥ ಪ್ರಾರ್ಥನೆಯಿಂದ ನಾವು ಭೂಮಿ ಪೂಜೆಯನ್ನು ಸಹ ಆ ಒಂದು ಶಿಲಾನ್ಯಾಸದ ಕಾರ್ಯಕ್ರಮವನ್ನು ಅವ್ರ ಕೈಯಲ್ಲಿ ಉದ್ಘಾಟನೆ ಮಾಡಿದ್ವಿ. ಆದ್ದರಿಂದ ಅವರು ಸಂದೇಶವನ್ನು ಕೊಟ್ಟು ಎಲ್ಲ ವಿಪ್ರರು ಒಗ್ಗೂಡಬೇಕು ಅಂತ ಹೇಳಿದರು. ಹಾಗೆ ದ್ವೈತ, ಅದ್ವೈತ, ವಿಶಿಷ್ಟ ಅದ್ವೈತ 3 ಜನ ಯತಿಗಳನ್ನು ಕರೆದಿದ್ವಿ. ಅನೇಕ ಜನರು ಸ್ವಾಮಿಗಳು ಬಂದು ಈ ಒಂದು ಸುವರ್ಣ ಸಂಭ್ರಮದ ಸಂದರ್ಭದಲ್ಲಿ ಶುಭ ಆಶೀರ್ವಾದವನ್ನು ಕೊಟ್ಟರು. ಅನೇಕ ಜನ ಗಣ್ಯ ವ್ಯಕ್ತಿಗಳು, ಪಾವಗಡ ಪ್ರಕಾಶ್ ಆಗ್ಬೋದು, ಶಲ್ಯಪಳ್ಳಿ ಅಯ್ಯಂಗಾರ್ ಆಗ್ಬೋದು, ಹೀಗೆ ನಮಗೆ ಅನೇಕ ಜನರು ಸಹಿತ ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಇವರೆಲ್ಲರೂ ಸಹಿತ ಮಾರ್ಗದರ್ಶನವೇ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಗೆ ಮುಂದಿನ ಕೆಲಸ ಕಾರ್ಯಗಳಿಗೆ ದಾರಿಯಾಗಿರುತ್ತದೆ. ಹಾಗೆ ನಾನು ಸಹ ಶ್ರೀರಂಗಪಟ್ಟಣದ ವಾಸಿ. ನಾನು ಈ ಒಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಗೆ ಚುನಾವಣಾ ಅಧ್ಯಕ್ಷರಾಗಿ ಅಭ್ಯರ್ಥಿಯಾಗಿದ್ದೇನೆ. ಅಂದರೆ ನಾವು ಎಲ್ಲರೂ ಸಹಿತ ನನ್ನ ಕೈಲಾದಂಥ ಸೇವೆಯನ್ನು ಮಾಡಬೇಕು ಅಂತ ಸಂಕಲ್ಪ ಪತ್ರ ಅನ್ನೋದು ಮಾಡಿಕೊಂಡಿದ್ದೇನೆ. ಆ ಸಂಕಲ್ಪ ಪತ್ರದ ಅನೇಕ ವಿಚಾರಗಳನ್ನು ತಿಳಿಸಿದ್ದೀನಿ. ವಿಪ್ರರಿಗೆ, ಬ್ರಾಹ್ಮಣರಿಗೆ ಅನುಕೂಲ ಆಗುವಂಥ ಚಿಕ್ಕ ಪುಟ್ಟ ಸಹಾಯವನ್ನಾದರೂ ಬ್ರಾಹ್ಮಣ ಸಂಘ, ಬ್ರಾಹ್ಮಣ ಮಹಾಸಭೆ ಮಾಡಬೇಕು ಅಂತ. ಯಾಕೆಂದರೆ ನಮ್ಮಲ್ಲಿ ಅನೇಕ ಮೊದಲನೇದಾಗಿ ವಧುವರರ ಒಂದು ವಿಚಾರಗಳಲ್ಲಿ ಮದುವೆಗಳಿಗೆ ಬಹಳ ಸಂಕಷ್ಟ ಆಗ್ತಿದೆ, ನಮಗೆ ಹೆಣ್ಣುಗಳು ಕೊರತೆ ಆಗ್ತಾಯಿದೆ. ಆದ್ದರಿಂದ ಇದನ್ನು ಪೇಜಾವರ ಸ್ವಾಮಿಗಳ ಅಧ್ಯಕ್ಷತೆಯಲ್ಲಿ ಬಹಳ ಹಿಂದೆಯೇ ನಾನು ಗಂಗಾ ಕಾವೇರಿ ವಿಪ್ರ ಸಮಾವೇಶ ಅಂತ ಮಾಡಿದ್ದೆ. ಡೆಲ್ಲಿಲಿ ನಾವೆಲ್ಲ ಹೋಗಿದ್ವಿ. ನಾವು ಅನೇಕ ಮಾತಾ ನಂಜುಂಡ ಸ್ವಾಮಿ ಆಗ್ಬೋದು, ಹಾಗೆ ನಮ್ಮಲ್ಲಿ ಮಾಲಿನಿ ಅಂತ ಇದ್ದಾರೆ ಅವರೆಲ್ಲ ಆಗ್ಬೋದು, ಇವರೆಲ್ಲರೂ ಮಾಡಿದ್ರು ಹಿಂದೆ ಡೆಲ್ಲಿ ಹೋಗಿದ್ವಿ ನಾವು. ಅದೊಂದು ವಿಶೇಷ ಅದ್ಭುತ ಕಾರ್ಯಕ್ರಮ, ಅದನ್ನು ಮಾಡಿದ್ವಿ. ಆವಾಗ ಸುಮಾರು 30-40 ಜನಕ್ಕೆ ಉತ್ತರ ಭಾರತದ ಹುಡುಗಿಯನ್ನು ತಂದು ಕರ್ನಾಟಕಕ್ಕೆ ಮದುವೆಯನ್ನು ಮಾಡಿದಂಥ ಕಾರ್ಯಕ್ರಮಗಳು ಪೇಜಾವರ ಸ್ವಾಮಿಗಳ ಅಧ್ಯಕ್ಷತೆಯಲ್ಲಿ ನಡೀತು. ಹೀಗೆ ನಾವು ರಾಜ್ಯ ಪ್ರವಾಸವನ್ನು ಬೀದರ್ನಿಂದ ಚಾಮರಾಜವರೆಗೂ ಮಾಡ್ತಾಯಿದ್ದೀವಿ. ಎಲ್ಲ ಕಡೆ ಒಳ್ಳೆಯ ವಿಚಾರಗಳು ಬರ್ತಾಯಿದೆ. ಆದ್ದರಿಂದ ಅಶೋಕ್ ಹಾರ್ನಳ್ಳಿಯವರು ಒಳ್ಳೆಯ ಸೇವೆಯನ್ನು ಮಾಡಿದ್ದಾರೆ. ಮತ್ತು ಇಷ್ಟೆಲ್ಲ ಮಾಡಿ ಹಳೆ ಇದ್ದಂಥ ಹಿಂದಿನ ಹಣ 3.25 ಕೋಟಿಗೆ ಪುನಃ ಅಧಿಕವಾಗಿ ಸಮಾವೇಶ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿ ಅದರಲ್ಲಿ ಮಿಕ್ಕಂಥ ಹಣವನ್ನು ಸೇರಿಸಿ 7.75 ಕೋಟಿವರೆಗೂ ಮಹಾಸಭೆಯಲ್ಲಿ ದುಡ್ಡನ್ನಿಟ್ಟಿದ್ದಾರೆ. ಆದ್ದರಿಂದ ನಾವು ಅವರ ಹಾದಿಯನ್ನು ಹಾಕ್ಕೊಂಡು ಅದರಲ್ಲಿ ಸುವರ್ಣ ಭವನ ಅನ್ನತಕ್ಕಂಥ ಒಂದು ವಿಶೇಷ ಒಂದು ಭವನವನ್ನು ಕಟ್ತಾ ಇದ್ದೀವಿ. ಅನೇಕ ಜನರಿಗೆ ಅಲ್ಲಿ ಆಶ್ರಯ ಆಗಬೇಕು. ಹೇಗೆ ತ್ರಿಪುರವಾಸಿನಿ ಅಂತ ಮಹಿಳಾ ಹಾಸ್ಟೆಲ್ ಇದೆ, ಪುರುಷರಿಗೂ ಒಂದು ಹಾಸ್ಟೆಲ್ ಮಾಡಬೇಕು. ಮತ್ತು ಆರೋಗ್ಯದ ವಿಶೇಷವಾಗಿ ಕಾಳಜಿ ತಗೊಂಡಿದ್ದೀವಿ. 30 ಹಾಸ್ಪಿಟಲ್ಗಳು ನಮಗೆ ಟೈಅಪ್ ಮಾಡ್ಕೊಂಡಿದ್ದೀವಿ. ಅದರಲ್ಲಿ 10, 20, 30% ಡಿಸ್ಕೌಂಟ್ ಕೊಡುವಂಥ ಅನೇಕ ವಿಚಾರಗಳು, ಸಾಸ್ಮೋಸ್ ಕಂಪನಿಯಿಂದ ನಮಗೆ ಸಹಾಯಗಳು, ಹಾಗೆ ಎಲ್ಲರೂ ಸಹಿತ ಈ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಂಘಕ್ಕೆ ನಾವು ಇಬ್ಬರಿಗೆ ಸಹಾಯ ಮಾಡುವಂಥ ಎಲ್ಲವನ್ನು ಸೂಚಿಸಿದ್ದಾರೆ. ಆದ್ದರಿಂದ ಅನೇಕ ವಿಧವಾದಂಥ ಯೋಜನೆಗಳನ್ನು ಹಾಕ್ಕೊಳ್ತಾ ಇದ್ದೀವಿ. ವೇದ, ಶಾಸ್ತ್ರ, ಪುರಾಣ ಇವೆಲ್ಲ ಉಳಿಬೇಕು. ಸನಾತನ ಅನ್ನೋ ಶಬ್ದ ಇವತ್ತು ಓಡಾಡ್ತಾ ಇದೆ, ಅದೇನು ಅನ್ನೋದನ್ನು ತೋರಿಸ್ಬೇಕು. ಸನಾತನ ಶಬ್ದಕ್ಕೆ ಅರ್ಥವೇ ನಾವು ಬ್ರಾಹ್ಮಣರು ಮಾಡಿದ ಸಂಸ್ಕಾರ, ಅದರಿಂದಲೇ ಇವತ್ತಿಷ್ಟೆಲ್ಲ ಉಳ್ಕೊಂಡು ಬರ್ತಾ ಇದೆ. ಆದ್ದರಿಂದ ನಾವೆಲ್ಲರೂ ಒಗ್ಗೂಡಿ ಯಾವುದೇ ಒಂದು ಸಮಸ್ಯೆ ಇದ್ದರೂ ಪರಿಹಾರ ಮಾಡುವಂಥ ಪ್ರಯತ್ನಕ್ಕೆ ಈ ಮುಂದಿನ ಚುನಾವಣೆಯಲ್ಲಿ ನೀವು ನನ್ನನ್ನು ಗೆಲ್ಲಿಸಿದರೆ ಅದಕ್ಕೆಲ್ಲವನ್ನು ಕೆಲಸ ಮಾಡ್ತೀನಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಈಗ ಗುರುಗಳೇ, ಈಗ ನೀವು ಬಹಳಷ್ಟು ಕಡೆ ಈಗ ಚುನಾವಣಾ ಒಂದು ಇದಕ್ಕೆ ಹೋಗ್ತಾ ಇದ್ದೀರಾ, ಈಗ ಕೇಳೋದಕ್ಕೆ, ಮತ ಕೇಳೋದು ಇದು ಮಾಡೋದಕ್ಕೆ ಅಂತ. ಹೇಗಿದೆ ಅಲ್ಲಿ ನಿಮಗೆ ಹೋದ ಕಡೆ ರೆಸ್ಪಾನ್ಸ್ ಹೇಗಿದೆ?
ನಿಜವಾಗಲೂ ವಿಶೇಷವಾಗಿದೆ. ಹೇಳಬೇಕು ಅಂದರೆ, ಒಬ್ಬ ಪೌರೋಹಿತ್ಯ ವೈದಿಕ ವೃತ್ತಿಯಲ್ಲಿರ್ತಕ್ಕಂಥವರು ಪ್ರಪ್ರಥಮವಾಗಿ 50 ವರ್ಷದ ನಂತರ ಒಂದು ಅಧ್ಯಕ್ಷರಾಗ್ತಿದ್ದಾರೆ ಅಂದರೆ ಆ ವಿಶೇಷ ಸಂದರ್ಭ ಎಲ್ಲರಿಗೂ ಸಹಿತ ನಾನು ಚಿರಪರಿಚಿತ. ಯಾಕೆಂದರೆ ಹಿಂದೆ ಮಾಧ್ಯಮದಲ್ಲಿ ಸುವರ್ಣ ವಾಹಿನಿಯಲ್ಲಿ ನಾನು ಆ ಒಂದು ಜ್ಯೋತಿಷ್ಯದ ಕಾರ್ಯಕ್ರಮ ಎಲ್ಲ ಮಾಡ್ತಾಯಿದ್ದೆ, ಎಲ್ಲೂ ಪರಿಚಿತರಾಗಿದ್ದಾರೆ. ಆದರೆ ಎಲ್ಲ ಕಡೆ ರೆಸ್ಪಾನ್ಸು, ಉತ್ತರ ಕರ್ನಾಟಕವಂತೂ ಅಭೂತಪೂರ್ವವಾದ ಬೆಂಬಲ ಇದೆ. ಈಗ ನಾನು ಯಾಕೆಂದರೆ ಅಧ್ಯಕ್ಷ ವೃತ್ತಿಗೆ ನಾನು ನಿಂತು ಕೇವಲ 25 ದಿವಸ ಆಗಿದೆ ಅಷ್ಟೇ ಅಧ್ಯಕ್ಷರಿಗೆ ನಾನು ಸೂಚನೆ ಮಾಡಿ. ಆದ್ದರಿಂದ ನಾನು ವರ್ಷಾನುಗಟ್ಟಲೆ ಆಗಿಲ್ಲ. ನನ್ನ ಪ್ರವಾಸ ಆದಷ್ಟು ಬೇಗ ನಡೀತಾ ಇದೆ. ಈಗ ಮೈಸೂರು, ಚಾಮರಾಜನಗರ ಮುಗಿಸಿ ಬರ್ತಾಯಿದ್ದೀನಿ. ಇನ್ನು ಮೈಸೂರು ಮತ್ತು ಬೆಂಗಳೂರು ಒಳಭಾಗಗಳಲ್ಲಿ ಇನ್ನೂ ಆಗಿಲ್ಲ. ನಾಳೆಯಿಂದ ನಾಮಿನೇಷನ್ ಪ್ರಕ್ರಿಯೆ ಇದೆ, ಅಲ್ಲಿ ಮುಗಿಸಿ ನಂತರ ಪ್ರತಿ ಮೊಹಲ್ಲಾಗಳಲ್ಲಿ ಏನಾದರೂ ಹೋಗಿ ಅವರ ಹತ್ರ ಎಲ್ಲ ಮಾತಾಡ್ತೀನಿ, ಒಳ್ಳೆಯ ಕೆಲಸವನ್ನು ಮಾಡ್ತೀನಿ ಅಂತ ಅವರಿಂದ ಶುಭ ಹಾರೈಸಿಕೊಂಡು ಗೆಲ್ಲುವಂಥ ಪ್ರಯತ್ನವನ್ನು ಮಾಡ್ತೇನೆ.
ಯಾಕಂದ್ರೆ ಈಗ ಬೆಂಗಳೂರಿನಲ್ಲಿ ಆಲ್ಮೋಸ್ಟ್ ಎಲ್ಲ ನಿಂತ್ಕೋತಾ ಇದ್ದದ್ದು ಅಧ್ಯಕ್ಷ ಚುನಾವಣೆಗೆ. ನೀವು ಬೆಂಗಳೂರೇತರರಾಗಿ ನಿಂತಿದ್ದೀರಾ, ಅದು ಒಂದು ಹೆಮ್ಮೆಯ ವಿಷಯ. ಅದು ಇದು ಗೆದ್ದರೆ ನಿಮ್ಮ ಗೆಲುವಲ್ಲ, ಇದು ಬೆಂಗಳೂರಿನ ಬಿಟ್ಟು ನಿಂತಿರೋಂಥ ಎಲ್ಲರ ಗೆಲುವು ಅಂತ ನಾನಾದರೂ ಭಾವಿಸ್ತೇನೆ. ನಿಮ್ಗೆ ಏನು ಅನಿಸುತ್ತೆ ಗುರುಗಳೇ?
ಹೌದು, ಇದರಲ್ಲಿ ಏನಾಗಿದೆ ಅಂದರೆ ಬೈಲಾ ತಿದ್ದುಪಡಿ ಅನ್ನೋದು ನೋಡಬೇಕು. ಈ ಸತಿ ಬೈಲಾನು ತಿದ್ದುಪಡಿ ಮಾಡಿದ್ದಾರೆ. ಅನೇಕ ವಿಚಾರಗಳು ಈ ಸತಿ ಹೊಸದಾಗಿ ಎಲ್ರಿಗೂ ಕಾಣ್ತಾ ಇದೆ. ನಾನು ಮಹಾಸಭೆಗೆ ತುಂಬ ಹಳಬ, 30 ವರ್ಷದಿಂದ ಹಳೆಯದಾಗಿದ್ದೇನೆ. ಆದ್ದರಿಂದ ಅಲ್ಲಿ ನಮ್ಮಲ್ಲಿರ್ತಕ್ಕಂಥ ಎಲ್ಲರೂ ಆಗಿದ್ದಾರೆ. ಈ ಸರಿ ಹೊರಭಾಗದಲ್ಲಿ ಮೈಸೂರು ಪ್ರಾಂತ್ಯಕ್ಕೆ ಒಂದು ಕೊಡೋಣ ಅಂತ ಅವರು ಯೋಜನೆ ಮಾಡಿದ್ದಾರೆ. ಅದಕ್ಕೋಸ್ಕರ ಪ್ರಚಾರ ಮಾಡ್ತಿದ್ದೇನೆ. ನಂತರ ಇಲ್ಲೇನಾಗಿದೆ ಅಂದರೆ ಎಲ್ಲರೂ ಸಂಪೂರ್ಣ ನಮ್ಮ ಬೈಲಾ ನೋಡ್ಕೊಳ್ಬೇಕು. ಎಲ್ಲರೂ ಸಹಿತ ಆ ಒಂದು ಕಾಲದಲ್ಲಿ ಬರೀ ಬಸವನಗುಡಿ, ಗಾಂಧಿ ಬಜಾರು ಇದಕ್ಕೆ ಮಾತ್ರ ಸೀಮಿತ ಅಂದ್ಕೊಂಡು, ಬೆಂಗಳೂರು ಮಾತ್ರ ಸೀಮಿತ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಂದ್ಕೊಂಡಿದ್ರು. ಆದರೆ ಅದು ಹಾಗಿರಲಿಲ್ಲ. ಎಲ್ಲ ಕಡೆ ಪ್ರತಿನಿಧಿಗಳು ಬರ್ತಾಯಿದ್ರು, ಆದರೆ ಜನಕ್ಕೆ ಗೊತ್ತಾಗ್ತಿರಲಿಲ್ಲ. ಈಗ ಅದನ್ನೇ ಪ್ರತಿನಿಧಿ ಅಂತ ಮಾಡಿ ಜಿಲ್ಲಾವಾರ ಒಬ್ಬೊಬ್ಬರು ನಿಂತ್ಕೊಳ್ಳುವಂಥ ಕೆಲಸವನ್ನು ಮಾಡಿದ್ದಾರೆ. 1000 ಓಟು ಎಲ್ಲಿರುತ್ತೋ ಅಲ್ಲೇ ಕೇಂದ್ರ ಮಾಡ್ತಿದ್ದಾರೆ. 20 ಕೇಂದ್ರಗಳಿದೆ ಮತ್ತು 2000ಕ್ಕೆ ಒಬ್ಬ ಅಭ್ಯರ್ಥಿ ನಿಂತ್ಕೊಳ್ಬೋದು. ಈಗ ಮೈಸೂರು ವಿಶೇಷ 4100 ಚಿಲ್ಲರೆ ಇರೋದ್ರಿಂದ 2 ಅಭ್ಯರ್ಥಿ ನಿಲ್ಲಿಸ್ಬೋದು ಮೈಸೂರಲ್ಲಿ. ಹಾಗೆ ಇರತಕ್ಕಂಥ ಈಗ ಶಿವಮೊಗ್ಗ ಆಗ್ಬೋದು, ಚಿಕ್ಕಮಗಳೂರು ಆಗ್ಬೋದು, ಇಲ್ಲೆಲ್ಲ ಸಾವಿರಾರು ಓಟ್ಗಳಿದೆ. ಅವರೆಲ್ಲರೂ ಸಹಿತ ಮತಕೇಂದ್ರಗಳಿಗೆ ಬರಬೇಕು. 1000 ಓಟು 21 ಕೇಂದ್ರಗಳಲ್ಲಿ ಮಾತ್ರ ಇದು ಅಲ್ಲಲ್ಲೇ ನಡೀತಾ ಇದೆ. ಎಲ್ಲರೂ ಕೊಪ್ಪದಲ್ಲಿ ಕೊಟ್ಟಿದ್ದೀವಿ, ಯಾಕೆಂದರೆ ಅಲ್ಲಿ 1000 ಚಿಲ್ಲರೆ ಓಟಿದೆ, ಅಲ್ಲೂ ನಡೀತಾ ಇದೆ. ಹೀಗೆ ಮತಕೇಂದ್ರಗಳೆಲ್ಲ ಕಡೆ ಒಳ್ಳೆಯ ವಿಚಾರಗಳಿದೆ, ಗುರುಗಳ ಆಶೀರ್ವಾದ ಇದೆ. ಜನಗಳು ಸಹಿತ ನಾವು ಒಂದಲ್ಲ ಒಂದು ಭಾನುಪ್ರಕಾಶ್ ಮನೆಗೆ ಹೋಗಿದ್ವಪ್ಪ, ಅವ್ರಿಗೆ ಏನಾದ್ರು ಒಂದು ಸಹಾಯ ಮಾಡಬೇಕು ಅಂತ ಮುಂಚೂಣಿಯಲ್ಲಿ ಎಲ್ಲರೂ ಸಹಿತ ನನಗೆ ಸಹಾಯ ಮಾಡ್ತಿದ್ದಾರೆ.
ಸರ್, ಈಗ ಗುರುಗಳೇ, ಈಗ ನಿಮ್ಮ ಒಂದು ಅವಧಿಯಲ್ಲಿ ಮಹಿಳೆಯರಿಗೆ ಒಂದು ಪ್ರಾತಿನಿಧ್ಯ ಯಾವ ರೀತಿ ನೀವು ಕೊಡ್ಬೋದು?
ಖಂಡಿತವಾಗಿ ನಮ್ಮಲ್ಲಿ ಮಹಿಳೆಯರಿಗೆ ಪ್ರಾತಿನಿಧ್ಯ ಕೊಡಬೇಕು. ಅದಕ್ಕೋಸ್ಕರ ಅಶೋಕ ಅಭಿಜಾತೆ ಅಂತ ಮಾಡಿದ್ರು. ಏನಿದೆ ಅವ್ರಿಗೇನು ಸಹಾಯ ಮಾಡಬಾರ್ದು ಅಂತ ಮಹಾಸಭಾ ಅವತ್ತಿಂದಲೂ ಮಾಡ್ಕೊಂಬಂದಿರೆ. ತ್ರಿಪುರವಾಸಿನಿ ಅಂತ ಒಂದು, ಯಾಕೆಂದರೆ ಎಲ್ಲರೂ ಬೆಂಗಳೂರಿಗೆ ಬರ್ತಾರೆ, ಓದೋಕ್ಕೆ ಜಾಗ ಇಲ್ಲ, ಆಶ್ರಯ ಇಲ್ಲ ಅಂಥವ್ರಿಗೋಸ್ಕರ ಅಂತ ಅಲ್ಲಿ 50-60 ರೂಮ್ಗಳನ್ನು ಮಾಡಿ ಒಂದೊಂದು ರೂಮಲ್ಲಿ 2-3 ಜನ ಬಿಟ್ಟಿದ್ದಾರೆ. ಸುಮಾರು ಅಲ್ಲಿ ಬೇಕಾದಷ್ಟು ಜನ ಮಹಿಳೆಯರು ಓದ್ತಾ ಇದ್ದಾರೆ. ಅವರಿಗೆ ಊಟ, ತಿಂಡಿ, ವಸತಿ ಎಲ್ಲ ಕೊಟ್ಟಿದ್ದೇವೆ. ಕಡಿಮೆ ವೆಚ್ಚದಲ್ಲಿ ಅವರಿಗೆ ದುಡ್ಡನ್ನು ತೆಗೆದುಕೊಂಡು ನಾವು 5,000 ವೆಚ್ಚದಲ್ಲಿ ತೆಗೆದುಕೊಂಡು ಅವರಿಗೆ ಅನುಕೂಲ ಮಾಡಿಕೊಟ್ಟಿದ್ದೇವೆ. ಹಾಗೂ ಮುಂದೆ ಮಹಿಳೆಯರಿಗೆ ಬೇಕಾದಂಥ ಸ್ವಯಂ ಉದ್ಯೋಗಗಳು, ಸ್ವಯಂ ಉದ್ಯೋಗ ಅವಳೇನು ಮಾಡ್ತಾಳೆ, ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ ಏನಾರು ಮಾಡ್ತಾರೋ ಆ ಥರದ್ದಾಗ್ಬೋದು. ಜೊತೆಗೆ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿನ ಸಹಿತ ನಾವು ಜೊತೆಗೆ ತಗೊಳ್ಕೊತಾ ಇದ್ವಿ. ಅವರು ಜೈಸಿಮ ಅನ್ನತಕ್ಕಂಥವರಿದ್ದಾರೆ, ಹಾಗೆ ಅವ್ರನ್ನೂ ಸೇರಿಸ್ಕೊಂಡು ನಾವು, ಹಾಗೆ ನಮ್ಮ ಹಳೆಯ ಅಧ್ಯಕ್ಷರಾದಂಥ ಸಚ್ಚಿದಾನಂದ ಮೂರ್ತಿ ಇದ್ದಾರೆ, ಇವರೆಲ್ಲರ ಮಾರ್ಗದರ್ಶನ ತೆಗೆದುಕೊಳ್ತಾ ಇದ್ದೀವಿ. ಅನೇಕ ಜನರು ನಮ್ಮ ಒಳಗೂಡಿದ್ದಾರೆ. ಅವರಿಗೆಲ್ಲ ಏನೇನು ಬೇಕೋ ಕಾರ್ಯಕ್ರಮವನ್ನು ಮಹಿಳೆಯರಿಗೆ ವಿಶೇಷವಾಗಿ ಮಾಡುವಂಥ ಕಾರ್ಯಕ್ರಮವನ್ನು ಮಾಡ್ತೇವೆ.
ಸರ್, ಈಗ ಒಂದು ಗುರುಗಳೇ ಅದಲ್ಲ, ನಾನು ಮಹಿಳೆಯರಿಗೆ ನೀವು ಸ್ಥಾನಮಾನವನ್ನು ಕಲ್ಪಿಸೋ ನಿಟ್ಟಿನಲ್ಲಿ ಯಾವ್ದಾದ್ರು ಒಂದು ಅವ್ರಿಗೂ ಒಂದು ಉನ್ನತವಾದ ಒಂದು ಸ್ಥಾನಮಾನವನ್ನು ಕೊಡೋ ನಿಟ್ಟಿನಲ್ಲಿ ಏನಾದರೂ ಪ್ರಯತ್ನ ಮಾಡ್ತೀರಾ?
ಹೌದು, ಇದರಲ್ಲಿ ಏನಾಗಿದೆ ಅಂದರೆ ಸರ್ಕಾರದ ಲೆಕ್ಕದಲ್ಲೂ ನಾವು ಇಷ್ಟು ಪರ್ಸೆಂಟ್ ಅಂತ ರಿಸರ್ವೇಷನ್ ಎಲ್ಲ ಕೊಟ್ಟಿದ್ದೆಲ್ಲ. ಈಗಲೇ ನಾವು ಕೆಲವು ಕಡೆ ಎಲ್ಲ ಮಹಿಳೆಯರು ನಿಲ್ಲಿಸೋಕ್ಕೂ ಸಹಿತ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರಯತ್ನ ಮಾಡಿದ್ದೇವೆ. ಹಾಗೆ ಉನ್ನತವಾದಂಥ ಹುದ್ದೆಗಳನ್ನು ಅವ್ರು ಕೊಟ್ಟು ನಮ್ಮ ಜೊತೆ ಅವ್ರನ್ನ ಕರ್ಕೊಂಡು ಹೋಗಬೇಕು, ಮಹಿಳೆಯರನ್ನು ಸಹಿತ ಮಾಡಬೇಕು. ಬರೀ ಅಡುಗೆ ಮನೆ ಮಾತ್ರ ಸೀಮಿತ ಆಗಿರಬಾರ್ದು ಅನ್ನತಕ್ಕಂಥದ್ದನ್ನು ನಾವು ಮಹಿಳೆಯರನ್ನ ಪ್ರಾತಿನಿಧ್ಯ ಕೊಡ್ತಾ ಇದ್ದೇವೆ.
ಗುರುಗಳೇ, ಗೆಲುವು ನಿಮ್ಮದಾಗಲಿ. ಮುಂದಿನ ಒಂದು ನಮ್ಮ AKBMS ಮತ್ತೊಂದು ರೂಪದಲ್ಲಿ ಬೃಹತ್ತಾಗಿ ಬೆಳೀಲಿ ಅಂತ ಆಶಿಸ್ತಾ ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ನಮಸ್ಕಾರ.
ಸಮಸ್ತ ವಿಪ್ರಬಂಧುಗಳೇ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆ ಏಪ್ರಿಲ್ 13ನೇ ತಾರೀಕು ನಡೀತಾ ಇದೆ. ಅದಕ್ಕೋಸ್ಕರ ನಾನು ನಾಮಪತ್ರ ಸಲ್ಲಿಕೆ ಮಾಡಲು ದಿನಾಂಕ 25/3/2025 ಮಂಗಳವಾರ ಬೆಳಗ್ಗೆ 10 ಗಂಟೆಯಿಂದ KR ರಸ್ತೆಯಲ್ಲಿರ್ತಕ್ಕಂಥ ಉಮಾಮಹೇಶ್ವರ ದೇವಸ್ಥಾನದಿಂದ ಪಾದಯಾತ್ರೆ ಮುಖಾಂತರವಾಗಿ ಮಹಾಸಭಾದ ಕಚೇರಿಯಾದಂಥ ಗಾಯತ್ರಿ ಭವನಕ್ಕೆ ಪಾದಯಾತ್ರೆಯ ಮೂಲಕ ತೆರಳಿ ನಾಮಪತ್ರವನ್ನು ಸಲ್ಲಿಕೆ ಮಾಡುತ್ತಿದ್ದೇನೆ. ನನ್ನ ಜೊತೆಗೆ ನಮ್ಮ ಅಧ್ಯಕ್ಷರಾದಂಥ ಅಶೋಕ್ ಹಾರ್ನಳ್ಳಿಯವರು ಮತ್ತು ನನ್ನ ಜೊತೆ ಇದ್ದಂಥ ಎಲ್ಲ ಉಪಾಧ್ಯಕ್ಷರುಗಳು, ಪದಾಧಿಕಾರಿಗಳು ಮತ್ತು ಅನೇಕ ವಿಪ್ರ ಮುಖಂಡರುಗಳು, ಮಾತೆಯರು ಎಲ್ಲರೂ ಸಹ ಕರ್ನಾಟಕದಾದ್ಯಂತ ಬೀದರ್ನಿಂದ ಚಾಮರಾಜನಗರಿಗೆ ಪ್ರಮುಖರೆಲ್ಲರೂ ಸಹ ಭಾಗವಹಿಸ್ತಾ ಇದ್ದಾರೆ. ತಾವುಗಳೆಲ್ಲರೂ ಸಹಿತ ಬೆಳಗ್ಗೆ ಸರಿಯಾಗಿ 10 ಗಂಟೆಗೆ ಕೃಷ್ಣರಾಜೇಂದ್ರ ರಸ್ತೆ, KR ರಸ್ತೆ ಉಮಾಮಹೇಶ್ವರ ದೇವಸ್ಥಾನದ ಹತ್ರ ತಾವೆಲ್ಲರೂ ಬರಬೇಕು ಅಂತ ಪ್ರಾರ್ಥನೆ ಮಾಡ್ತಿದ್ದೇನೆ. ಪಾದಯಾತ್ರೆ ಮುಖಾಂತರವಾಗಿ ಹೋಗಿ ಶುಭವನ್ನು ಹಾರೈಸಿ ಎಲ್ಲರೂ ಸಹಿತ ನಿಮ್ಮ ಆಶೀರ್ವಾದ ನನಗಿರಬೇಕು. ನಾಮಪತ್ರವನ್ನು ಸಲ್ಲಿಕೆ ಮಾಡ್ತಿದ್ದೇನೆ. ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ಬರಬೇಕು ಅಂತ ತಮ್ಮನ್ನೆಲ್ಲ ಪ್ರಾರ್ಥನೆ ಮಾಡ್ತಿದ್ದೇನೆ. ನಮಸ್ಕಾರ.